ಕಾನೂನು ಚೌಕಟ್ಟಲ್ಲಿ ನಾಳೆ ದಿನ ವಜಾ ಹಾಕೋಬೇಕು ಅಂತ ಹೇಳ್ತೀನಿ. ನಾವೇ ನಮ್ಮ ಆಸ್ತಿನ ಯಾರು ಬಿಡಲ್ಲ. ಮನೆ ಇದೇ ಮಾತಲ್ಲಿ ನಮ್ಮ ಯಾವುದೋ ವಾಹಿನಿಲಿ ಹೇಳಿದ್ರು ಮಂಜೂರು 40-60 ಕೊಡಿ ಅಂತ ಹೇಳಿದ್ರು. ಮಂಜೂರು ಏನಾದ್ರು ಸರ್ಕಾರ ಕೊಟ್ಟರೆ ದಯವಿಟ್ಟು ಬರ್ಕೊಟ್ಬಿಡ್ತಿದ್ದೆ. ಮಂಜೂರು ಯಾವುದೋ 40-60 ಸೈಟ್ ತೊಗೊಂಡಿಲ್ಲ ಅಣ್ಣ. ನಾನು ಕೇಳ್ತಾ ಇರೋದು ಅವರಾಗ ಅವ್ರು ಬರ್ಕೊಟ್ಟು 10 ಕುಂಟೆ ಕೊಡಿ, ಕೊಡ್ತೀವಿ. ಯಾಕೆಂದರೆ ಅಲ್ಲಿ ಅಂತ್ಯಕ್ರಿಯೆ ಆದ ಜಾಗಕ್ಕೋಸ್ಕರ ಕೇಳ್ತಾ ಇದ್ದೀವಿ ಹೊರತು ಬೇರೆ ಉದ್ದೇಶ ಇಲ್ಲ. ಹಾಗೂ ನಾನು ಹೇಳಿದೆ, ಅದಕ್ಕೆ ಹಣ ಬೇಕಾದರೆ ನಾವು ಒಂದು ಅಮೌಂಟು ಕೊಡ್ತೀವಿ ಅಂತ ಹೇಳ್ದು. ಕಾರ್ತಿಕ್ ಒಂದೇ ಮಾತು, ಹಣ ಆದರೆ ನಾನು ಮಾತಾಡಲ್ಲ ಅಂತ. ಹಣ ಆದರೆ ಕೊಡ, ನಾನು ಆ ಥರ ಬಂದರೆ ನಾನು ಫ್ರೀಯಾಗಿ ಕೊಡ್ತಿದ್ದೆ. ನಿಂಗೆ ತುಂಬ ಧನ್ಯವಾದ. ನಾವು 1 ರೂಪಾಯಿ ಕೊಡ್ತೀವಿ, 1 ಪೈಸೆ ಕೊಡ್ತೀವಿ, ನಮ್ಮನೆ ಬರೋ ಖುಷಿ ಕೊಡ್ಬೋದು, ಅದು ನಮಗೆ ಸಂಬಂಧಪಟ್ಟದ್ದು ಅಂತ ಹೇಳಿದೆ. ಇದೇ ಮಾತು ಹೇಳಿದೆ. ಇವತ್ತು ಬೆಳಿಗ್ಗೆ ತಿರ್ಗಾ ಫೋನ್, ನನ್ನೇ ಫೋನ್ ಮಾಡಿದೆ, 5 ದಿನ ಆಯಿತು ಫೋನ್ ಮಾಡ್ದೆ ಕಾರ್ತಿಕ್ ಅವ್ರಿಗೆ. ಇಷ್ಟು ದಿನ ಒಂದು 5 ದಿನ ಟೈಮ್ ತೊಗೊಂಡ ನಿನ್ನೆ ಹೇಳ್ತಾರೆ, ನಿನ್ನೆ ಮಾತಾಡಿದಾಗ ಇವತ್ತು ಬೆಳೆ ನಿನ್ನೆ ಸಾಯಂಕಾಲ ಮಾತಾಡಿದೆ, ಅಣ್ಣ ನಾನು ಹೋಮದಲ್ಲಿದ್ದೀನಿ, ದಯವಿಟ್ಟು ಸಿಗ್ತೀನಿ ಅಂತ. ಆಯ್ತಪ್ಪ, ಏನು ಹೋಮಪ್ಪ, ಒಳ್ಳೇದಾಗಲಿ, ಅಮಾವಾಸ್ಯೆ ಪೂಜೆ ಒಳ್ಳೇದಾಗಲಿ, ಇದೇ ಮತ್ತೆ ಒಳ್ಳೇದಾಗಲಿ. ಇವತ್ತು ಬೆಳಿಗ್ಗೆ ತಿರ್ಗಿ ಸುಮಾರು 7:45 ನಾನು ಇಮಿಡಿಯೇಟ್ಲಿ ಫೋನ್ ಮಾಡಿದೆ. ಆಮೇಲೆ ಇಮಿಡಿಯೇಟ್ಲಿ ಎತ್ಕೊಂಡ ತಕ್ಷಣ ಏನಣ್ಣ ಅಂದೆ, ಏನಣ್ಣ ನೀವು ಹೇಳ್ಬಿಟ್ಟು ಕೋರ್ಟ್ಗೆ ಹೋಗಿದ್ದೀರಾ, ಕೋರ್ಟ್ ಕೇಸ್ ಆಗಿದ್ದು. ನಾನು ಹೇಳಿದೆ ಕೋರ್ಟ್ಗೆ ನಾನು ಹೋಗಿಲ್ಲ, ನಾನು ಇವತ್ತು ಗಂಟೆ ಅಪ್ಲಿಕೇಶನ್ ಹಾಕಿಲ್ಲ, ಯಾರು ಮೊದಲು ಹಾಕಿದ್ರು ಏನೇನು ಹಾಕಿದ್ರು ನಮ್ಮ ಶ್ರೀನಿವಾಸ ಕೇಳಿದೆ ಮತ್ತು ರಾಜು ಗೌಡ ಕೇಳಿದೆ, ಯಾರು ಕೊಟ್ಟರು ಅದು ಏನಿದೆ ಸ್ಟೇಟಸ್ಕೋ ಏನಿದೆ ನೋಡ, ಮೇಂಟೈನ್ ಮಾಡೋಣ, ಮೇಂಟೈನ್ ಮಾಡಿ ಅಂತ ಕೇಳೋಕ್ಕೋಸ್ಕರ ನಾನು ಕೇಳ್ಕೊಂಡೆ. ಕೇಳಿ ನಾನು ನಾಳೆ ಮಾತಾಡೋಕೆ ಕಾನೂನು ಚೌಕಟ್ಟಲ್ಲಿ ಮಾತಾಡಬೇಕು ಹೊರತು ಸುಮ್ಮ ಸುಮ್ಮನೆ ಉಡಾಫೆ ಸಿಗುತ್ತೆ ಮಾತಾಡೋಕ್ಕೆ ಸತ್ಯ ಇರಲ್ಲ. ಅವಾಗ ಹೇಳ್ದೆ ನಾನು ಕೂತ್ಕೊಂಡು ಹೇಳಿದಾಗ ಅವಾಗ ಶ್ರೀನಿವಾಸು ಈ ರೀತಿ ಇಲ್ಲ ಕೋರ್ಟ್ಗೆ ಹೋಗಿದ್ರೆ ಹಂಗೆ ಕಾರ್ತಿಕ್ ಬೇಡ, ಅವೆಲ್ಲ ಬೇಡಪ್ಪ, ದಯವಿಟ್ಟು ಮನವಿ ಮಾಡ್ತೀನಿ, ನನಗೆ 10 ಕುಂಟೆ ಕೊಡು ಸಾಕು, ತೊಂದರೆ ಕೊಡಬೇಡ, ಹಿಂಗೆ ಇಷ್ಟು ರಿಕ್ವೆಸ್ಟ್ ಮಾಡಿದೆ. ಕೋರ್ಟಲ್ಲಿ ಏನಾಗುತ್ತೆ ದಯವಿಟ್ಟು ಆಗಲಿ ಅಣ್ಣ, ಬೇರೆ ಏನು ವಿಷಯ ಮಾಡಪ್ಪ, ದಯವಿಟ್ಟು ಮಾಡಿಕೊಡಿ, ಅಲ್ಲಿದೆ ಇಲ್ಲ ಆಗಲ್ಲ ಈಗಲ್ಲ ಅಂದಿಲ್ಲ, ದಯವಿಟ್ಟು ಮಾಡಬೇಕು ನನ್ನ ಮನವಿ, ನೀನು ಏನು ಬೇಕು ಹೇಳು, ಇಲ್ಲ ಆಧಾರಲ್ಲಿ ಅಂತಲ್ಲ. ಅದಕ್ಕೆ ಹೇಳಿದೆ ಸರಿನಪ್ಪ ಮುಂದೆ ನೋಡೋಣ. ನಿನ್ನೆ ನನಗೆ ಶ್ರೀನಿವಾಸ ನಮ್ಮ Veerakaputra Srinivas ಅವರು ಹೇಳಿದ್ರು, ಅಣ್ಣ ಇದಕ್ಕೆ ಯಾರು ಸ್ಪಂದಿಸ್ತಾ ಇಲ್ಲ ಅಂತ. ಯಾರು ಹೇಳಿದ್ದು ಅಂದೆ, ವಾಣಿಜ್ಯ ಮಂಡಳಿ. ನೀನು ಯಾವಾಗ ಬೇಕಾದ್ರೆ ಕರಿ, ವಾಣಿಜ್ಯ ಮಂಡಳಿ ಈ ವಿಷಯದಲ್ಲಿ ಚಿತ್ರರಂಗ, ಇಡೀ ಚಿತ್ರರಂಗ ಸಂಪೂರ್ಣ ಸಹಕಾರ ಇದೆ. ವಿಷ್ಣು ಸರ್ ಸಮಾಧಿ ವಿಷಯದಲ್ಲಿ ಯಾರು ಇಲ್ಲ ಅಂತಿಲ್ಲ, ಅವ್ರ ಗಮನಕ್ಕೆ ತರಬೇಕು, ಕರ್ಕೊಂಡು ಹೋಗ್ಬೇಕು. ಆಮೇಲೆ ಇದು ಅವ್ರಿಗೂ ಅವ್ರು ಆಲ್ರೆಡಿ ವಾಣಿಜ್ಯ ಮಂಡಳಿ ಭಾರತಿ ಮೇಡಮ್ ಲೆಟರ್ ಕೊಟ್ಟಿದ್ದಕ್ಕೆ ಅವರು ಎಲ್ಲ ಏನು ಅಂದರೆ ಅಲ್ಲಿ ಶಿಫ್ಟ್ ಆಗಿದೆ. ನಾವು ಸರ್ಕಾರ ಸ್ಪಂದಿಸಿಲ್ಲ, ಕೊಟ್ಟಿಲ್ಲ, ನಾವು ಅದು ದೂಷ ಮಾಡಲ್ಲ, ಕೊಟ್ಟಿದೆ ನಮ್ಗೆ ಇದನ್ನ ಪೂಜೆ. ಯಾಕೆಂದರೆ ಅಲ್ಲಿ ಅಂತ್ಯಕ್ರಿಯೆ ಆದ ಜಾಗ ಭಾವನಾ ಜಾಗ ಬೇಕು, ಅದೊಂದಕ್ಕೋಸ್ಕರ ನಾವು ದುಡ್ಡು ಕೊಡೋಕ್ಕೂ ರೆಡಿ, ಇಲ್ಲ ಫ್ರೀ ಕೊಟ್ಟರು ರೆಡಿ, ಎಲ್ಲ ರೀತಿ ಕಡಿ.
ಭಾವನಾತ್ಮಕವಾದ ಸ್ಥಳ ಅದು.
ಇಲ್ಲ ಅಂದರೆ ಅವ್ರೇನು ಕೊಡಲ್ಲ ಅಂದರೆ ನಾವು ಕಾನೂನು. ಇವಾಗ ನಾನು ಆಲ್ರೆಡಿ ಜಸ್ಟ್ ಇವತ್ತೇ ಫಸ್ಟ್ ಟೈಮ್ ಲಾಯರ್ ಮೀಟ್ ಮಾಡ್ಕೊಂಬಂದೆ. ಮುಂದಕ್ಕೆ ಏನು ಮಾಡಬೇಕು, ಏನೇನು ಹಾಕಿದ್ದೀನಿ ಗೊತ್ತಿಲ್ಲ. ನಮ್ಮ ಶ್ರೀನಿವಾಸ ಲಾಯರ್ ನಾನು ಮೀಟ್ ಮಾಡಿ ಮುಂದಕ್ಕೆ ಏಕೆಂದರೆ ಹೈಕೋರ್ಟ್ ಮಾಡಿದ ಆರ್ಡ್ರು ಸುಪ್ರೀಂ ಕೋರ್ಟಲ್ಲಿ ದಯವಿಟ್ಟು ಮಾಡು, ಚಾಲೆಂಜ್ ಇಲ್ಲ, ರಿಕ್ವೆಸ್ಟ್ ಮಾಡಿ ಇದು ಈ ರೀತಿ ಆಗಿದೆ, ಈ ರೀತಿ ಆಗಿದೆ, ಸರ್ಕಾರ ಕೊಟ್ಟಂಥ ಜಾಗ ಆಗಿದ್ರೆ ಕೂಡಲೇ ದಯವಿಟ್ಟು ಅವರು ಯಾವ ಕಾರಣ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಸರ್ಕಾರಕ್ಕೆ ಅವರ ದುಡ್ಡು ಕೊಟ್ಟಿದ್ರೆ ನಾವು ಅವ್ರನ್ನ ಮನವಿನೇ ಮಾಡಬೇಕು, ಬೇರೆ ಯಾವ ರೀತಿ ಮಾಡೋಕ್ಕಾಗಲ್ಲ. ಸರ್ಕಾರಕ್ಕೆ ಅವ್ರು ಸ್ಪಂದಿಸಿ ದುಡ್ಡು ಕೊಟ್ಟುಬಿಟ್ಟಿದ್ರೆ ಅವ್ರು 5 ಎಕರೆಗೇನೋ ದುಡ್ಡು ಕೊಟ್ಟಿದ್ದಾರೆ ಕೇಳಿದ್ದೀನಿ, ಇನ್ನು ಮಿಕ್ಕಿದೆಲ್ಲ ಫ್ರೀ ಇದೆ, ಅದು ತಿಳ್ಕೊಂಡಿದ್ದೀನಿ. ಅವ್ರು 5 ಎಕರೆಗೇನೋ 6,000 ರೂಪಾಯಿ ದುಡ್ಡು ಕಟ್ಟಿದ್ದಾರೆ, ಇನ್ನು ಮಿಕ್ಕಿದ್ದು ಫ್ರೀ ಸ್ಟುಡಿಯೋ ಅಂತ ಕೊಟ್ಟಿದ್ದಾರೆ. ಅದನ್ನು ಕೂಡ ದಯವಿಟ್ಟು ಯಾರೇ ಆಗಲಿ ಮಾತಾಡ್ಬೇಕಾದ್ರೆ ಆ ಪತ್ರ ಮುಖಾಂತರ ಮಾತಾಡ್ಕೊಂಡು ಲಾಗಲ್ಲೆಲ್ಲ ಲೀಗಲ್ ಆಗಿ ಕೂತ್ಕೊಂಡು ಮಾತಾಡಿ. ದಯವಿಟ್ಟು ಇವತ್ತು ನಾನು ಕಾರ್ತಿಕ್ ಮನವಿ ಮಾಡಿದ್ದೀನಿ, ಕೊಡಲೇಬೇಕು, ದೌರ್ಜನ್ಯ ಮಾಡಿಲ್ಲ, ರಿಕ್ವೆಸ್ಟ್ ಮಾಡಿದ್ದೀನಿ, ಪ್ಲೀಸ್ ಮಾಡಿಕೊಡಪ್ಪ ಅಂತ ಮಾಡಿಕೊಡ್ಬೇಕು. ನಮ್ಮ ವಾಣಿಜ್ಯ ಮಂಡಳಿ ಆಗ್ಬೋದು, ನಮ್ಮ ಚಿತ್ರರಂಗ ಯಾವ ಸ್ಪಂದಿಸಿದೆ, ನಾನೊಬ್ಬ ನಿರ್ಮಾಪಕನಾಗಿ ಹೇಳ್ತೀನಿ, ಇದು ಅಭಿಮಾನಿ ನಾನು ಕೇಳ್ತಿದ್ದೆ ಇಷ್ಟು ದಿನ, ನಿರ್ಮಾಪಕ ಸ್ಪಂದಿಸಿದೆ. ಅದನ್ನು ಕಾರಣಗಳನ್ನ ಬೇರೆಯವ್ರು ಹೇಳೋದು ಬೇಡ. ಎಲ್ಲ ಕಲಾವಿದ್ರ ಮುಂದೆ ನಾವು ಸ್ಟ್ರೈಕಲ್ಲ ಬರಬೇಕು, ಬರ್ತಾರೆ, ನಾವು ಕರೆದ ತಾನೇ ಬರಬೇಕು, ಕರೆಯೋದ್ಯಾರು? ದಯವಿಟ್ಟು ಇವತ್ತೇ ನಾನು ಮನವಿ ಮಾಡ್ತೀನಿ, ನಮ್ಮ ಏನು ಈ ಇಷ್ಟು ದಿನ ನಡ್ಸ್ಕೊಂಬಂದಂಥ ಅಧ್ಯಕ್ಷ ಶ್ರೀನಿವಾಸ್ ಅವ್ರಿಗೆ, ಎಲ್ಲ ಕಲಾವಿದರ ಸಂಘಕ್ಕೆ ಹೋಗಿ, ನೀವೆಲ್ಲ ಕಲಾವಿದರ ಮನೆಗೆ ಯಾಕೆ ಹೋಗ್ತೀರಾ? ಕಲಾವಿದರ ಸಂಘಕ್ಕೆ ಹೋಗಿ, ಕಲಾವಿದರ ಸಂಘದಲ್ಲಿ ದಯವಿಟ್ಟು ಇಲ್ಲ ಸರ್ ಈ ಥರ ಮಾಡ್ತೀವಿ, ತಮ್ಮಲ್ಲಿ ಬರ್ತೀರಾ ಬರೋ ಬಡವರಿಗೆ ತೊಗೊಂಡು ಕೈ ಮಾತು ಬೇಡ, ಬಾಯಿ ಮಾತು ಬೇಡ, ಬರವಣಿ ಲೆಟ್ರ್ ಕೊಡಿ ಸರ್, ಬರ್ತೀರಾ ಬರೋ, ಇಷ್ಟು ಒಬ್ಬ ಮಹಾನ್ ಕಲಾವಿದರಿಗೆ ಬರೋದಾದರೆ ಆಮೇಲೆ ಮುಂದೆ ಇದೆ. ಆದ್ದರಿಂದ ನಾವು ಯಾರ ಮನೆಗೆ ಹೋಗಿ ಕೇಳುವಂಥ ನೆಸಿಟಿ ಇಲ್ಲ, ಅವ್ರನ್ನ ನಾವು ಬದುಕಲಾಡಿ ಕರೆಯುವಂಥ ನೆಸಿಟಿ ಇಲ್ಲ. ತುಂಬ ಜನ ಅಲ್ಲಾರ್ ಸಾಕರ್ತಾರೆ, ತುಂಬ ಜನ ಬಂದಿದ್ದಾರೆ, ಬರ್ತಾರೆ. ನಾವು ಯಾವ ರೀತಿ ಅಪ್ರೋಚ್ ಮಾಡ್ತೀವಿ, ಯಾರಿಗೂ ಅಪ್ರೋಚ್ ಕರೆಕ್ಟಾಗಿ ಗೊತ್ತಿಲ್ಲ, ಎಲ್ಲರೂ ಕೆಲಸ ಬಿಸಿದ್ರೆ ಕಲಾವಿದರ ಸಂಘಕ್ಕೆ ಲೆಟ್ರ್ ಕೊಡಿ, ವಾಣಿಜ್ಯ ಮಂಡಳಿಗೆ ನಾನು ಹೇಳಿದ್ರು ಸುಂದರ್ ಸರ್, ನಾನೇ ಅದು ಇಮಿಡಿಯೇಟ್ಲಿ ನಮ್ಮ ಕಾರ್ಯದರ್ಶಿಗಳಿದೆ, ಅಣ್ಣ ನಾಳೆ 1:30 ಕ್ಲೋಸು, 2:30 ಆದರೆ ನಿಮಗೆ ಕಾಯ್ತೀನಿ ಅಂದರು. ನಮ್ಮ ಅಧ್ಯಕ್ಷ ಫೋನ್ ಮಾಡಿ ಹೋಗ್ತೀವಿ, ಅಷ್ಟೊಂದು ನಿಮಗೋಸ್ಕರ ಬರ್ತೀನಿ. ಆದ್ರೆ ನಾವು ಕೋರ್ಟ್ಗೆ ಹೋಗ್ಬಾರ್ದು ಸ್ವಲ್ಪ ತಡೆ ಆಯಿತು ಹೊರತು ದಯವಿಟ್ಟು ಈ ವಿಷಯದಲ್ಲಿ ಇವತ್ತು ಸ್ಪಂದನೆ ಮಾಡಬೇಕು. ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ಅಥವಾ ಯಾರೇ ನಿಮ್ಮ ರಾಜಕೀಯದ ಧುರೀಣರು, ಯಾವುದೋ ವ್ಯಾಪಾರಸ್ಥರು, ಏನೇ ಪುಣ್ಯಾತ್ಮರು ಯಾರೇ ಅದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಈ ವಿಷಯದಲ್ಲಿ ದಯವಿಟ್ಟು ಒಂಚೂರು ತಾವು ಮನಸ್ಸನ್ನ ಸಡಿಲ ಮಾಡಿಕೊಂಡು 10 ಕುಂಟೆನ ದಯವಿಟ್ಟು ಕೊಡಿ ಅಂತ ನಾನು ಮನವಿ ಮಾಡ್ತೀನಿ. ಬೇರೆ ನೀವೇನು ಏನೋ ಒಂದು ಬೇಕಾದ್ರೆ ಫ್ರೀ ಕೊಡ್ತೀನಿ ಅಂತ ಕಾರ್ತಿಕ ದುಡ್ಡು ವಿಷಯ ಮಾತಾಡೋದ ಇಲ್ಲ, ಅವ್ನಿಗೆ ಹಣನೂ ಕೊಡ್ತೀವಿ. ಅದರಿಂದ ಇದರಲ್ಲಿ ಭೇದ ಭಾವ ಇಲ್ಲ, ವಿಷ್ಣು ಸೇನೆ ಒಂದೇ ಒಂದೇ ಕೂಗು. ದಯವಿಟ್ಟು ಎಲ್ಲರ ಅಭಿಮಾನಿಗಳು ಪ್ರೀತಿ 7 ಕೋಟಿ ಕನ್ನಡಕ್ಕಾಯ್ತು. ತುಂಬ ಜನ ಆಲ್ರೆಡಿ ಸರ್ ಹಂಗೆ ಹಿಂಗೆ ಅಂತಾರೆ, ಆ ಥರ ಬೇಡ, ಆ ಥರ ಬೇಡ, ಕಾನೂನಲ್ಲೇ ಓಡೋಣ, ಎಲ್ಲರೂ ಇದ್ದಾರೆ, ಎಲ್ಲರೂ ಇರಬೇಕು, ನಾವು ಯಾರ ಮನೆಗೆ ಹೋಗೋದು ಬೇಡ. ಬರ್ತಾರೆ ಕಲಾವಿದರ ಸಂಘಕ್ಕೆ ಲೆಟರ್ ಕೊಟ್ಟು ಬರ್ತಾರೆ, ಬಿಡೋದು ಆಗ್ತಾಳೆ ಗೊತ್ತಾಗುತ್ತೆ, ಜನತೆ ತೀರ್ಮಾನ ಮಾಡ್ತಾರೆ, ನಾವ್ಯಾಕೆ ತೀರ್ಮಾನ ಮಾಡಬೇಕು ಅಲ್ವಾ?
ದಯವಿಟ್ಟು ನೀವೇ ಮಾಧ್ಯಮದ ಮೂಲಕ ಹೇಳಿ, ಯಾವ ಕಲಾವಿದರು ಕಾಗದಗಳು ಕೊಡೋದು ಬೇಡ. ಅವ್ರು ಕೂತಿರೋ ಜಾಗಗಳಲ್ಲಿ ನೀಟಾಗಿ ವಾಟ್ಸಪ್ಪಲ್ಲಿ ಇದರಲ್ಲಿ ರೆಕಾರ್ಡ್ ಮಾಡಿ ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ ಹಾಕಕ್ಕೆ ಹೇಳಿ.
ಅವ್ರು ಹಾಕ್ತಾರೆ, ಅವ್ರು ಹಾಕ್ಬೇಕು. ಅದನ್ನು ನಮ್ಮ ವಾಣಿಜ್ಯ ಮಂಡಳಿ ಕೊಡಿ, ನಾವು ಕಲಾವಿದರ ಸಂಘಕ್ಕೆ ಒಂದು ಲೆಟರ್ ಕೊಡಿ, ನಾನು ಮನವಿ ಮಾಡ್ತೀನಿ.
ಹಾಂ, ಕೊಡಿ ಕೊಡಿ.
ಇವಾಗ ಏನು ಕೊಟ್ಟಿದ್ದೀರಾ?
ಲೆಟ್ರ್, ಅವ್ರು ಲೆಟ್ರ್ ಕೊಡಲಿ ಗುರು.
ವಾಣಿಜ್ಯ ಮಂಡಳಿ ಕೊಟ್ಟಿದ್ದೀರಾ, ತುಂಬ ಖುಷಿ.
ಕಲಾವಿದ್ರ ಸಂಘ.
ನಿರ್ಮಾಪಕ ಸಂಘಕ್ಕೆ ಕರೆದು ಕೊಟ್ಟಿದ್ದೀವಿ, ಖುಷಿ. ಕಲಾವಿದರ ಸಂಘ ಕೊಡಿ, ಅವ್ರು ಏನು ತೀರ್ಮಾನ ಬರ್ತಾರೆ ಬಿಡೋದು, ಆಮೇಲೆ ನಾವು ಮುಂದಕ್ಕೆ ತೀರ್ಮಾನ ತಗೊಳ್ಳೋಣ. ಏನು ಅಧ್ಯಕ್ಷ ನಾಗೇಂದ್ರ ಪ್ರಸಾದ್, ಅದರಿಂದ ಕೂಡಲೇ ಇದನ್ನು ದಯವಿಟ್ಟು ಸ್ಪಂದಿಸಬೇಕು.
ಖಂಡಿತ ಬರು.
ಸರ್ಕಾರ ಇದಕ್ಕೆ ಮನವಿ ಮಾಡ್ತೀವಿ. ನೀವು ಸರ್ಕಾರ ಸಂಪೂರ್ಣ ಸಹಕಾರ ಕೊಟ್ಟಿದ್ದೀರಾ, ಚಿತ್ರರಂಗ ಎಲ್ಲ ವಿಷಯದಲ್ಲೂ ಕೊಟ್ಟಿದ್ದಾರೆ, ಎರಡನೇ ಮಾತಿಲ್ಲ. ಈ ವಿಷಯದಲ್ಲಿ ಯಾರೂ ಭೇದ ಭಾವ ಮಾಡ್ದೇನೆ ಇಡೀ ಕ್ಯಾಬಿನೆಟ್, ವಿರೋಧ ಪಕ್ಷದವರು, ಆಡಳಿತ ಪಕ್ಷದವರು ಎಲ್ಲರೂ ಒಗ್ಗೂಟಿ ಜಾಸ್ತಿ ಬೇಡ, ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡೋದು. ಆ ದಿನ ಅಲ್ಲಿ ಆದಂಥ ಸರ್ಕಾರ ಗುರುತು ಮಾಡಿದ ಜಾಗ, ಸರ್ಕಾರ ಸೆಲೆಕ್ಟ್ ಮಾಡಿದ ಜಾಗ, ಸರ್ಕಾರ ಕೂತ್ಕೊಂಡು ಸರ್ಕಾರ ಸವಲತ್ತುಗಳಲ್ಲಿ ಎಲ್ಲ ರೀತಿ ನಡ್ಕೊಂಡ ಜಾಗನ, ಅದನ್ನು ಪುಣ್ಯಭೂಮಿನ ನಮ್ಗೆ ಅಂತ್ಯಕ್ರಿಯೆ ಮಾಡಿದ ಜಾಗನ ಖಾಲಿ 10 ಕುಂಟೆನೋ 15 ಕುಂಟೆನೋ ಎಷ್ಟು ಕೊಡ್ತಾರೆ ಕೊಡಲಿ, ಅವ್ರ ಖುಷಿ. ನಾವು ಭೇದ ಭಾವ ಮಾಡಲ್ಲ. ಇದನ್ನು ದಯವಿಟ್ಟು ತಾವು ಅಷ್ಟೇ ಅಧ್ಯಕ್ಷ ಮಾತಾಡ್ಬೇಕಾದ್ರೆ ಆ ಪತ್ರದಲ್ಲಿ ಏನಿದೆ ರೆಕಾರ್ಡ್ ಇದು ಕೊಡಲ್ಲ ಅಂದರೆ ಮುಂದಿನ ತೀರ್ಮಾನ ಏನಿದೆ ಅದು ಮಾಡೋಣ, ನ್ಯಾಯಾಲಯಕ್ಕೆ ಹೋಗೋಣ, ನ್ಯಾಯಾಲಯದ ಏನು ತೀರ್ಮಾನ ಅಂತ ಅದಕ್ಕೆ ನಾವು ಭಾಗಿಯಾಗೋಣ ಅಂತ ಹೇಳ್ತೀನಿ.
Yes, thank you.